ಸುಮಾ, ಅಳಿಯಂದ್ರ ಫೋನ್ ಮಾಡಿದ್ರೇನು? ಇಲ್ಲ ಬಾರವ್ವ, ಅಳಿಯಂದ್ರ ಅಲ್ಲ, ನಮ್ಮ ಅತ್ತಿ ಮಾವನ ಮಾಡಿದ್ರು. ಮಾವನ ಫೋನ್ಲಿಂದ ಬಂದಿದ್ ಫೋನ್, ಅತ್ತಿ ಮಾವನ ಮಾತಾಡಿದ್ರವ. ಏನಂದ್ರು? ಟೀ ತಗ, ಕುಡಿ, ಬಿಸಿ ಐತಿ, ಮತ್ತೆ ಆರಿ ಹೋಗುತ್ತ ನೀನ್ ತಗೋ. ಆಮ. ಇವಾಗ ಹೇಳವ, ನಿಮ್ಮ ಅತ್ತಿ ಮಾವ ಏನ್ ಹೇಳಿದ್ರು? ಊರಿಗೆ ಬರ್ತಾರಂತ ನೀನ್ ಮಾತಾಡ್ಸಕ? ಇಲ್ಲ, ಬರಲ್ಲಂತ, ನಾನು ಅವ್ರ ಊರಿಗೆ ಹೋಗ್ಬೇಕಂತೆ. ಅಯ್ಯೋ, ಹಂಗೆ ಯಾಕಂದ್ರ ನಿಮ್ಮ ಅತ್ತಿ ಮಾವ ಮೊನ್ನೆ ನಿನ್ ಗಂಡ ಬಂದಾಗ ಎಲ್ಲ ಹೇಳಿನಲ್ಲ, ಇಂಥ ಸಮಯದಾಗ ಅಲ್ಲಿ ಇಲ್ಲಿ ಅಡ್ಡಾಡ್ಬಾರ್ದು ಗಾಡಿ ಮೇಲೆ, ಬಸ್ನಾಗ. ಬಂದಾಳ ಹೆಂಗನ, ಇಲ್ಲೇ ಎಲ್ಲ ಬಾಣತನ ಎಲ್ಲ ಮಾಡಿ ಕಳಿಸ್ತೀನಿ ಅಂತ ಹೇಳಿದ್ದೆ. ಈಗ ನಿಮ್ಮ ಅತ್ತಿ ಮಾವ ಫೋನ್ ಮಾಡಿ ಬಾ ಅಂತ ಹೇಳ್ಕತ್ತಾರ. ಎದಕ್ಕಂತವ? ಏನನ ಐತಿ ಅಂತ ಊರಾಗ? ಊರಾಗ ಹಬ್ಬ ಗಿಬ್ಬ ಏನು ಇಲ್ಲವ. ಆದ್ರ ಏನ ಫಸ್ಟ್ ಪಾಪು ಹೊಟ್ಟೆಗಿದ್ದಾಗ ನಾವು ಗಂಡನ ಮನೆಗೆ ಇರ್ಬೇಕಂತ ಏನು ತವ್ರ ಮನೆಯವರು 6 ತಿಂಗಳಿದ್ದಾಗ ಬುತ್ತಿ ಕೊಟ್ಟು ಅವಾಗ ಕರ್ಕೊಂಡು ಹೋಗ್ತಾರಂತ, ಅವಾಗ ತವ್ರ ಮನೆಗೆ ಇರ್ಬೇಕಂತ ಹಂಗ ಹೇಳಿದ್ರಂತೆ ಯಾರೋ ಅಲ್ಲಿ ಊರಾಗ ಸ್ವಾಮಿಯರು. ಅಕ್ಕ ಅತ್ತಿ ಫೋನ್ ಹಚ್ಚಿದ್ರು. ಹೌದಂತೇನು? ಇಲ್ಲೂನು ನಮ್ಮೂರಾಗ ಅಂತ ನಡೆ ಐತಿ ಬಿಡು. ಆದ್ರ ನಮ್ಮ ಮನೆಗೆ ಇದ್ದಿದ್ದಿಲ್ಲ, ನಾನ್ ಅದಕ್ಕ ನಿಮ್ಮ ಮನೆ ಕೂಡ ಇಲ್ಲ ಅನ್ಕೊಂತಿದ್ದೆ. ಆಗ ನಿಮ್ಮನೆ ನಡೆ ಐತಂತ ನಾವ. 6 ತಿಂಗಳ ಬುತ್ತಿ ಕೊಟ್ಟು ಕರ್ಕೊಂಡ್ ಬರ್ತಾರ ಬಿಡವ. ಮತ್ತೆ ಸೀಮಂತ ಅಂತ ಮಾಡೋದು ದೊಡ್ಡ ಫಂಕ್ಷನ್ ಮಾಡ್ತಾರ. ನಾನು ನಿಮ್ ಮನೆ ಕಡೆ ಅಂತದೆಲ್ಲ ಇಲ್ಲ ಬಿಡಂತ ನಾನು ಅಕ್ಕ ಇಲ್ಲೇ ಇರ್ರಿ ಅಂತ ಸುಮ್ಮನೆ ಆದ್ನವ. ಹಂಗಾರ ಅಂತದೆಲ್ಲ ಮಾಡ್ತಾರಂತ ನಾವ. ಹ್ಞೂ ನವ, ಆ ಕಡೆ ಐತೆ ಅಂತ ನಡೆಯಲ್ಲ. ಅದಕ್ಕ ಬಾ, ಈಗ 4 ತಿಂಗಳು ಐತಲ್ಲ, ಹೆಂಗನ ನೀನು ಊರಿಗೆ ಹೋಗಿ 2-3 ತಿಂಗಳಾಯ್ತು, ನಮಗೂ ಭಾಳ ನೋಡಂಗಾಗೈತಿ. ಆಮೇಲೆ ಬೇಕಾದ್ರೆ ಇನ್ನು 2 ತಿಂಗಳಲ್ಲ, ಆಮೇಲೆ ನಿಮ್ಮ ಮನೆಗೆ ಹೇಳ್ಬಾ, ಇದ್ರಂಗ್ ಬುತ್ತಿ ಕೊಡ್ಬೇಕು, ಬುತ್ತಿ ಕೊಟ್ಟು ಕರ್ಕೊಂಡು ಹೋಗ್ಬೇಕು ಅಂತ ನಿಮ್ಮ ಅಮ್ಮಗೆ ಹೇಳ್ಬಾ. ಇನ್ನು 2 ತಿಂಗಳಲ್ಲ, 2 ತಿಂಗಳ ಮೇಲೆ ಬುತ್ತಿ ಕೊಟ್ಟು ಅವಾಗ ಕರ್ಕೊಂಡು ಹೋಗುವಂತು ಅಂತಂದು ಹೇಳು ಅಂತ ಹೇಳಿದ್ರು. ಹೌದೇನು? ಸರಿ ತಗರ, ಹಂಗಾರೆ ಹೋಗುವಂತೆ ತಗೋ ಹಾಗಾದ್ರೆ. ಹಂಗಾದ್ರೆ ನಾಳೆ ಹೋಗಂದೇನವ? ಅತ್ತೆರು ನಿಮ್ಮ ಅವ್ವನ್ ಕೇಳು ಏನಂತಾರ. ನಿಮ್ಮ ಅವ್ವನಾರು ಹ್ಞೂ ಅಂದ್ರ ನಾಳೆ ನಿನ್ ಗಂಡನ್ ಕಳ್ಸ್ನ ರಾಮನ, ಬಂದ್ಬಿಡು ಅಂದ್ರು. ಹಂಗಾರ ನಾಳೆ ಹೋಗಂದೇನವ? ಅಯ್ಯೋ, ನಾಳೆ ಮತ್ತೆ ರವಿನ ಇವತ್ತು ಹೇಳಾರಂತೆ. ಏನೋ 3 ದಿನ ಬಿಟ್ಟು ತೋರ್ಸ್ಕೊಂಬರಕ್ ಹೋಗಂತ ನಾನ್ ಕರ್ಕೊಂಡು ಹೋಗಂತ ಮಾಡಿದ್ವಿ. ನೀನು ಊರಿಗೆ ಹೋಗ್ತೀನಿ ಅಂತೆಲ್ಲ. ಇನ್ನೊಂದು ವಾರ ಬಿಟ್ಟು ಅಂತೇವ. ಇನ್ನೊಂದ್ 3 ದಿನ ಬಿಟ್ಟು ಆಸ್ಪತ್ರೆ ಹೋದ್ರಮ್ಮ, 4 ತಿಂಗಳಿಗೆ ಒಂದ್ ಸ್ಕ್ಯಾನ್ ಮಾಡ್ತಾರ, ಮಾಡ್ಸ್ಕೊಂಡು ಆಮೇಲೆ ಬೇಕಾರ ಹೋಗುವಂತೆ.
ಹೌದೇನೋ? ಹ್ಞೂ, ಸರಿ ತಗೋ ಹಂಗಾರ. ಅತ್ತಿ ಮಾವಗೂ ಫೋನ್ ಮಾಡಿ ಹೇಳ್ತೀನಿ ತಗೋ. ಅತ್ತಿ, ಇನ್ನೊಂದು ವಾರ ಬಿಟ್ಟು ಬರ್ತೀನಿ ತಗೋರಿ, ಇನ್ನು 3 ದಿನ ಬಿಟ್ಟು ಆಸ್ಪತ್ರೆಗೆ ಹೋಗೋದೈತಿ. ಆಮೇಲೆ ಆಸ್ಪತ್ರೆಗೆಲ್ಲ ಹೋಗಿ ಬಂದ್ಮೇಲೆ ಬರ್ತೀನಿ ಅಂತ ಹೇಳ್ತೀನಿ ತಗೋ ಹಂಗಾದ್ರೆ. ಹ್ಞೂ, ಸರಿ ಕಣ, ಮಾಡಿ ಹೇಳಾಗಾದ್ರೆ. ಹೌದು ಅವ, ಬುತ್ತಿ ಕೊಡೋದಂದ್ರೆ ಏನವ, ಹೆಂಗ್ ಮಾಡ್ತಾರ? ಏ ಮಗಳ, ಬುತ್ತಿ ಕೊಡೋದು ಏನಂತ ಗೊತ್ತಿಲ್ಲಲ್ಲ ನಿನಗೆ? ಇರು ಹೇಳ್ತೀನಿ. ಈಗ ನಿನಗೆ 4 ತಿಂಗಳೈತಲ್ಲವ, 6 ತಿಂಗಳಾಗ ನೀನು ನಿಮ್ಮ ಗಂಡನ ಮನೇಲೇ ಇರ್ತೀಯಲ್ಲ, ಅವಾಗ ತವ್ರ ಮನೆಯವರು ವಿಧ ವಿಧವಾದ ಅಡಿಗೆ ಮಾಡ್ಕೊಂಡು, ಸಿಹಿ ಖಾರ ತಿಂಡಿಗಳನ್ನೆಲ್ಲ ಮಾಡ್ಕೊಂಡು ನಿಮ್ಮ ಊರಿಗೆ ಬಂದು, ಊರಾಗ ಮಂದಿನ ಕರ್ಕೊಂಡು ಬಂದು ಅಲ್ಲಿ ನಿನಗೆ ಸೀರೆ ಕುಬುಸ ಮಾಡಿ, ಏನೇನ್ ತಂದಿರ್ತೀವಿ ಫಸ್ಟ್ ನಿನಗೆ ನಿನ್ ಗಂಡನ್ ಕೂಡ್ಸಿ ತಿನ್ನಿಸಿ, ಆಮೇಲೆ ಒಂದ್ ನಾಲ್ಕು ಮಂದಿ ಮನೆಗೆ ಹಂಚಿ ಬಂದು ಬರೋದ್ನಾಗ ಕಾಯಿ ಇಟ್ಟು ಕಳಿಸ್ತಾರ. ಕಾಯಿ ಇಟ್ಟು ಹಂಗ್ ಕಳಿಸಿದ್ರ ವಾಪಸ್ ನೀನು ಆಮೇಲೆ ಅಡ್ಕೊಂಡ ನಿನ್ ಮಗನ್ ಕರ್ಕೊಂಡು ಊರಿಗೆ ಹೋಗ್ಬೇಕು. ಒಬ್ಬೊಬ್ರು ಕಾಯಿ ಇಟ್ಟು ಕಳ್ಸಲ್ಲ. ಹಂಗ ಅವಾಗ ಬೇಕಾರ ಒಂದು ವಾರ ಒಂದ್ ತಿಂಗಳಿದ್ದು ವಾಪಸ್ ಗಂಡನ ಮನೆಗೆ ಹೋಗಿ ಅದೇ 9 ತಿಂಗಳದಾಗ ಹಂಗ ಬಂದು ವಾಪಸ್ ಡೆಲಿವರಿ ಆದ್ಮೇಲೆ ಹೋಗ್ಬೋದ. ಅಯ್ಯೋ ಹೌದೇನು? ಅದಕ್ಕ ಅತ್ತಿ ಭಾಳ ದಿನಕ್ಕ ಮಗು ಆಕತೈತಿ, ದೊಡ್ಡ ಫಂಕ್ಷನ್ ಮಾಡನ್ರಿ ಅಂತ ಹೇಳ್ತಿದ್ಲು. ಹಂಗಾರೆ ಹಿಂಗೆಲ್ಲ ಮಾಡ್ತಾರೆ ಏನು? ಹ್ಞೂನವ್ವ. ತಾಯಿ ಮಗಳು ಇಬ್ಬರು ಸೇರ್ಕೊಂಡು ಕುತ್ಕೊಂಡು ಏನ ಭರ್ಜರಿ ಮಾತಾಡಕತ್ತೀರಿ? ನಾ ಬಂದು ಡಿಸ್ಟರ್ಬ್ ಮಾಡಿದ್ನಾ? ಅಯ್ಯೋ ಹಾಗೇನಿಲ್ಲ ಬಾರಕ್ಕ. ನಿನ್ನ ಮನೆ ತಲೆ ಬರಕಂದ್ ಮಾಡಿದ್ ನೋಡು, ಏನ ಬಂದಿ ಬಾರಕ್ಕ. ಇವ್ರು ಈಕಿನ್ ಗಂಡ ಫೋನ್ ಹಚ್ಚಿದ್ನಂತ, ಅವ್ರ ಅತ್ತಿ ಮಾವ ಏನ ಊರಿಗೆ ಬಾ ಅನ್ನಕತ್ತಾರಂತ. ಬಾ ಬಾ, ಇಲ್ಲಿ ಹೇಳ್ತೀನಿ ಬಾ. ಅದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ಯಾಕೆ ಹೇಳಾನ, ಬಾ ಇಲ್ಲಿ ಕೂಡ್ ಬಾ, ಹೇಳ್ತೀನಿ ಬಾ. ಹೌದೇನ್? ಹಂಗಾರೆ ಸುಮ್ಮ ಊರಿಗೆ ಹೋತಾಳ ಹಾಗಾದ್ರೆ? ಹ್ಞೂ ದೊಡ್ಡಮ್ಮ, ಹೋಗ್ತೀನಿ ಬಾ, ಕೂಡ್ ಬಾ ಇಲ್ಲಿ. ಹ್ಞೂ ಸರಿ ಕಣವ. ಹೌದು ಸರೋಜ, ಯಾಕೆ ಇವಾಗ ಸುಮ್ಮನೆ ಊರಿಗೆ ಕಳಿಸ್ತಿ? ಅಯ್ಯೋ ಕೂಡಕ ಹೇಳ್ತೀನಿ. ಹೌದಾ, ಸರಿ ಇರು. ಸರಿ ಆಯ್ತು, ಕುತ್ಕೊಂಡೆಲ್ಲ ಇವಾಗನೇ ಹೇಳ. ಸುಮನ ಒಮ್ಮೆಕ ಬಾಣತನ ಮಾಡಿ ಕಳ್ಸ್ನಂತಿದ್ದೆ ಊರಿಗೆ, ಇವಾಗ ಯಾಕೆ ಕಳಿಸ್ತಿ? ಅಯ್ಯೋ ಅದಾಕ, ಅವ್ರ ಊರ್ ಕಡೆ ಅದು ನಿಯಮ ಐತಂತ, ಅದು 6 ತಿಂಗಳ ಬುತ್ತಿ ಕೊಟ್ಟು ತವ್ರ ಮನೆ ಕರ್ಕೊಂಬರೋದೈತಲ್ಲ, ಆ ತರ ನಿಯಮ ಐತಂತ. ಅದಕ್ಕ 4 ತಿಂಗಳ ಐತಲ್ಲ ಕಳಿಸ್ಬೇಕಂತ. 6 ತಿಂಗಳದಾಗ ಬುತ್ತಿ ಮಾಡಿ ತಗೊಂಡೋಗಿ ಬುತ್ತಿ ಕೊಟ್ಟು ಕರ್ಕೊಂಬರ್ಬೇಕಂತ ಅಕ್ಕ.
ಅಯ್ಯೋ ಹೌದಂತೇನು? ಇವಾಗ ಅಂತವೆಲ್ಲ ಎಲ್ಲಿ ಮಾಡ್ತಾರೋ? ಒಮ್ಮೆ 9 ತಿಂಗಳದಾಗ ಅದೇನು ಸೀಮಂತ ಅಂತ ಮಾಡ್ತಾರಲ್ಲ, ನಾವು ಅಂತದ ಮಾಡ್ತಾರಂತ ಮಾಡಿದ್ವಿ. ಹಂಗಾರೆ ಇಂಥದೆಲ್ಲ 6 ತಿಂಗಳ ಬುತ್ತಿ ಕೊಡೋದು ಎಲ್ಲ ಮಾಡ್ತಾರಂತ ಅವ್ರ ಕಡೆ. ಮಾಡಿದ್ರೆ ಬೇಷ ಆಯ್ತಲ್ಲ ತಗೋ. ನಮ್ಮೂರ್ ಕಡೆ ಅಂತೂ ಬಾ ಮಾಡೋದೆಲ್ಲ ಬಿಟ್ಟು ಬಿಟ್ಟಾರ. ಅಕ್ಕ ನೀನು ಬಿಟ್ಟಾರ ಅನ್ಕೊಂಬಿಟ್ಟೇನ, ಅದಕ್ಕ ಇವಾಗ ಎಲ್ಲೇ ಎಲ್ಲ ಅಂತಿದ್ದೇನ. ಮಾಡ್ತಾರಂದ್ರ ಕಳ್ಸವ. ಬೇಷಲ್ಲನು, ಎಲ್ಲಾರು ಹೋಗಿ ಬುತ್ತಿ ಕೊಟ್ಟು ಕರ್ಕೊಂಬರೋದ್ರಿಂದ ಬೇಷಲ್ಲನು. ಹಂಗ ಮಾಡೋನ್ ತಗೋ ಹಂಗಾರ, ಸುಮ್ಮನೆ ಕಳ್ಸ್ರಿ. ಹ್ಞೂನಕ್ಕ, ಅದ ಹಂಗ ಕಳ್ಸಕಂತ ಮಾಡಿದ್ದೆ. ಆಕೆ ನಾಳೆ ಹೋತ್ ಅನ್ನಕತ್ತಾಳ. ನಾನು ಅದಕ್ಕ ಬೇಡ, ಇನ್ನೊಂದ್ ವಾರ ಬಿಟ್ಟು ಹೋಗಂತಿ. ನಾನ್ 4 ದಿನ ಬಿಟ್ಟು, 4 ತಿಂಗಳೈತಿ ಹೆಂಗನ ಆಸ್ಪತ್ರೆಗೆ ಹೋಗಿ ಸ್ಕ್ಯಾನ್ ಮಾಡ್ತಾರ. ಅವಾಗ ಸ್ಕ್ಯಾನ್ ಮಾಡ್ಸ್ಕೊಂಡ್ ತೋರ್ಸ್ಕೊಂಡು ಹೋಗುವಂತೆ ಅಂತ ಹೇಳ್ತಿದ್ದೆ. ಹೌದೇ? ಹ್ಮ್, ಸರಿ ಆಯ್ತು ಬಿಡು. 4 ತಿಂಗ್ಳದಾಗ ಐತಂತಿ. 4 ತಿಂಗ್ಳದಾಗ ಒಂದು ಸ್ಕ್ಯಾನ್ ಇರುತ್ತೆ, ಫಸ್ಟ್ನೇ ಸ್ಕ್ಯಾನ್ ಮಾಡಿಸಿ ಆಮೇಲೆ ಬೇಕಾದ್ರೆ ಹೋಗುವಳಂತವ. ಹಾ, ಹ್ಞೂನಕ್ಕ. ಹೌದು, ಕರ್ಕೊಂಡು ಹೋಗಕ್ ಅವ್ರ ಬರ್ತಾರೇನಿಲ್ಲ, ನೀನು ಹೋಗ್ಬಿಟ್ಟು ಬರ್ಬೇಕಾ? ಇಲ್ಲ ದೊಡ, ನಮ್ಮ ಮನೆಗೆ ಬರ್ತನಂದಾರ. ಅದ ನಿಮ್ಮ ಮನೆಗೆಲ್ಲ ಕೇಳಿ ಯಾವಾಗ ಕಳಿಸ್ತಾರೆ ಹೇಳು, ಅವತ್ತೇ ಬರ್ತನಂದ್ರು. ಅದ ಅಮ್ಮನ್ ಕೇಳಿ ನಾಳೆ ಹೋಗ್ತೀನಂದ್ರ ಅಮ್ಮ ಬೇಡ, ಇನ್ನೊಂದು ವಾರ ಬಿಟ್ಟು ಹೋಗಂತಿ ಅಂದಾರ. ನಮ್ಮ ಮನೆಯವರ ಬರ್ತಾರ ದೊಡವ. ಹೌದೇನು? ಹ್ಮ್, ಸರಿ ಬರ್ಲು. ಆದ್ರ ಬಸ್ಸಿ ಗಿಸ್ಸಿ ಬಾರ್ಬೇಡ ಅಂತ ಹೇಳವ. ಮತ್ ಗಾಡಿ ಗೀಡಿ ಬಸ್ನಾಗ ಬಂದಾನು. ಮತ್ ನೀನೇನು ಇದಿಲ್ಲ ಅಂತದ್ರಾಗೆಲ್ಲ ಹೋಗ್ಬಾರ್ದು ಇವಾಗ. ಒಂದೆರಡು ಸ್ವಲ್ಪ ಖರ್ಚಾದ ಖರ್ಚಾಲು, ಒಂದ್ ಕಾರು ಮಾಡ್ಕೊಂಬಾ ಅಂತೇಳು, ಕಾರ್ನಾಗ ಹೋಗಂತ್ರಿ. ಹೌದೇನ್ ದೊಡ? ಅವ್ರು ಬೈಕ್ ತರತ್ನಂದಿದ್ರು, ಬೈಕ್ ಮೇಲೆ ಮೆಲ್ಲಕ್ ಹೋದ್ರಾಯ್ತು ಅಂತ ಹೇಳ್ತಿದ್ರು. ಹಂಗಾರ ಬೈಕ್ ಬ್ಯಾಡ ಏನವ? ಅಯ್ಯೋ, ಬೈಕ್ ಬ್ಯಾಡವ. ಎಲ್ಲಾದ್ರೂ ಈ ದಾರೆಲ್ಲ ಸರಿ ಇಲ್ಲ ಅಲ್ಲವ ಅಕ್ಕ, ಬ್ಯಾಡ ಬೈಕ್. ಸ್ವಲ್ಪ ಖರ್ಚಾದ್ರ ಖರ್ಚಾತೈತಿ, 1,000 ರೂಪಾಯಿ ಅಲ್ಲ. ಅದೇ ನಿಮ್ಮೂರ್ ದೂರ ಐತಿ, ಒಂದ್ 10 ಕಿಲೋಮೀಟರ್ ಐತಿ, ಒಂದ್ ಕಾರ್ ಮಾಡ್ಕೊಂಬಾ ಅಂತ ಹೇಳ್ಬಿಡವ. ಹೌದೇನ್ ದೊಡ? ಹ್ಮ್, ಸರಿ ತಗೋ ದೊಡವ, ಇನ್ನೊಂದ್ ಸ್ವಲ್ಪ ತಡದ್ ಫೋನ್ ಮಾಡ್ತೀನಿ. ಅವಾಗ ಹೇಳ್ತೀನಿ ತಗೋ, ಹಿಂಗೆ ಹೇಳಿದ್ರು ದೊಡಮ್ಮ ಅಮ್ಮ, ಕಾರ್ ಮಾಡ್ಕೊಂಡ್ ಬಂದ್ಬಿಡ್ರಿ ಅಂತಂದು ಹೇಳ್ತೀನಿ ತಗೊಳ್ರಿ. ಹ್ಮ್, ಸರಿ ಕಣ. ಹ್ಮ್, ಸರಿ ಸರೋಜ. ಮತ್ತೆ ನೀನು ಬುತ್ತಿ ಕೊಡೋದೈತೆ ಅಂತಂದು ಅಷ್ಟು ನೀನ ಮಾಡ್ಬೇಡ ಎಲ್ಲಾನು. ನನ್ನ ಕರಿ, ನಾನು ಗೌರಿ ಎಲ್ಲರೂ ಬರ್ತೀವಿ. ಎಲ್ಲರೂ ಒಂದೀಟಿಟ್ಟು ಎಲ್ಲ ಒಂದೊಂದ್ ದಿನ, ಒಂದಿನ ರೊಟ್ಟಿ ಮಾಡನ್ರಿ, ಒಂದಿನ ಉಂಡೆ ಮಾಡನ್ರಿ, ಒಂದಿನ ಚಕ್ಲಿ ಮಾಡನ್ರಿ. ಎಲ್ಲಾನು ಮುಗ್ದೋತತಿ. ಮತ್ತೆ ನೀನು ಅದನ್ನೆಲ್ಲ ಯಾಕೆ ಕರೆಯಂಗ್ ಬಿಡು ಅಂತಂದು ಒಬ್ಬಾಕಿ ಮಾಡ್ಕೊಂಡ್ ಕುಂತ್ ಬಿಟ್ಟಿಯ. ನಮ್ಮನ್ನು ಕರಿ ಏನ? ಹ್ಮ್, ಸರಿ ಕಣಕ್ಕ, ಅವಷ್ಟು ನನ್ನಿಂದ ಎಲ್ಲಾಗುತ್ತೆ ಒಬ್ಬಾಕಿನಿಂದನ. ಹ್ಮ್, ಸರಿ ತಗೋಕ. ಈಗ ಹೆಂಗನ 4 ತಿಂಗಳು ಐತಿ, ಇನ್ನ 2 ತಿಂಗಳಕ್ಕ. ಇನ್ನ ಹೋಗಕ್ ಒಂದ್ ವಾರ ಮುಂಚೆಕ ಹೇಳ್ತೀನಿ, ಅವಾಗ ಎಲ್ರು ಸೇರಿ ಮಾಡನ್ರಿ. ಹ್ಮ್, ಸರಿ, ಹಂಗ ಮಾಡೋಣ ತಗ.
ನೋಡಿ ಫ್ರೆಂಡ್ಸ್, ಸುಮಾ ತಮ್ಮೂರಿಗೆ ಹೋಗ್ತಿದ್ದಾಳ. ಇನ್ನೂ ಒಂದು ವಾರ ಬಿಟ್ಟು ಹೋದಾಳ. ಆಮೇಲೆ ಇನ್ನೂ 2 ತಿಂಗಳು ಬಿಟ್ಟು ನಾವು ಬುತ್ತಿ ಮಾಡಿಕೊಂಡೋಗಿ ಬುತ್ತಿ ಕೊಟ್ಟು ಅವಳ ಕರ್ಕೊಂಡ್ ಬರ್ಬೇಕು. ಅದನ್ನು ವಿಡಿಯೋ ಮಾಡಿ ತೋರಿಸ್ತೀನಿ. ಈಗ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋನ ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ಒಂದು ಲೈಕ್ ನೀಡಿ. ಹಂಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.